ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ನಮ್ಮ ಶತ್ರುಗಳನ್ನ ವಿದ್ವೇಷಣ ಮಾಡೋದು ಹೇಗೆ, ಅದಕ್ಕೊಂದು ಯಂತ್ರ ಯಾವ ರೀತಿ ಮಾಡ್ಕೋಬೇಕು, ಯಾವ ರೀತಿ ಅನ್ನೋದು ನಾವು ನೋಡೋಣ. ಯಾಕಂದ್ರೆ ಕೆಲವೊಂದು ಎಷ್ಟೋ ವಿದ್ಯೆಗಳಿರುತ್ತೆ, ಅಂಥ ವಿದ್ಯೆಯಲ್ಲಿ ಕೂಡ ನಮ್ಮ ಶತ್ರುಗಳನ್ನ ಯಾವ ರೀತಿ ಒಂದು ಅವ್ರನ್ನ ನಮ್ಮಿಂದ ದೂರ ಆಗಬೇಕು, ನಮ್ಗೆ ಯಾವುದೇ ರೀತಿ ತೊಂದರೆಗಳು ಆಗಬಾರ್ದು ಅನ್ನೋದು ನಾವು, ಯಾಕೆಂದರೆ ಸಾಕಷ್ಟು ಬಗ್ಗೆ ನಾವು ಹೇಳ್ತಾನೆ ಇರ್ತೀವಿ, ಮತ್ತೆ ಪದೇ ಪದೇ ಅದನ್ನೇ ನಾನು ಮತ್ತೆ ಹೇಳ್ತಾ ಹೇಳೋಕ್ಕೆ ನನಗೂ ಇಷ್ಟ ಆಗಲ್ಲ. ಮತ್ತು ನನಗೆ ಒಂದಿಬ್ಬರು ಕಾಲ್ ಮಾಡಿದರು ಬೇರೆ ಬೇರೆ ರೀತಿಲಿ, ಇಬ್ಬರೆಲ್ಲ ಸಾಕಷ್ಟು. ಆದರೆ ಇದರಲ್ಲಿ ಮಾತ್ರ ನನಗೆ ಹೇಳ್ದಂಥದ್ದು ವಿಶೇಷವಾಗಿ, ಅಮ್ಮ ಇದು ಹೇಳ್ತಿರೋದು ನಿಮ್ಮದ ಗ್ರಂಥನ ಅಥವಾ ಬೇರೆದಾ ಅಂತ ಕೇಳಿದರು. ಇದು ನನ್ನದೇ ಗ್ರಂಥ, ನನ್ನ ಸ್ವಂತದ್ದೇ ಗ್ರಂಥ, ಬೇರೆಯವ್ರದ್ದು ನಾನು ಹೇಳೋ ಅಷ್ಟು ನನಗೆ ಇಲ್ಲ. ನನ್ನ ಗ್ರಂಥದೇ ಇನ್ನೂ 2 ಜನ್ಮ ಎತ್ತಿದ್ರು ಆಗುವಷ್ಟಿದೆ ನನಗೆ. ಹಾಗಾಗಿ ಬೇರೆಯವ್ರದ್ದು ನಾನು ತಗೊಳ್ಳೋ ಅಂಥ ಅವಶ್ಯಕತೆ ನನಗಿಲ್ಲ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನನ್ನದಿನ್ನೂ ಬೇಕಾದಷ್ಟು ಜನ ಆಗ್ತಾ ಇದ್ದಾರೆ, ಆದರೆ ನಾನು ಇದುವರೆಗೂ ಬೇರೆಯವ್ರದ್ದು ಒಂದು ನಾನು ತೊಗೊಂಡಿಲ್ಲ. ಬೇರೆಯವರು ನನ್ನ ಸಾಕಷ್ಟು ಆಗ್ತಾ ಇದ್ದಾರೆ, ಅದು ನೋಡ್ತಾ ಇರ್ತೀನಿ ನಾನು. ಓಕೆ, ಇರಲಿ. ಆದರೆ ನಾನು ಮಾತ್ರ ಬೇರೆಯವ್ರು ಯಾರ್ದುವೆ ನಾನು ತೊಗೊಳ್ಳೋದಿಲ್ಲ. ನನ್ನ ಹತ್ರನೇ ಬೇಕಾದಷ್ಟು ಅಂತ ಇದ್ದಾಗ ಬೇರೆಯವ್ರದ್ದು ನಾನು ತೊಗೊಂಡು ಏನು ಮಾಡ್ಕೊ, ಆ ಥರ ಕಾಪಿ ಹೊಡೆಯೋ ಅಂಥದ್ದು ಅನಿವಾರ್ಯತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಇನ್ನೂ ಸಾಕಷ್ಟು ಜನ ಕೇಳಿದ್ದೀರಾ, ಪುಸ್ತಕ ಇದೆಯಾ, ಬುಕ್ಸ್ ಕೊಡಿ, ಆ ಬುಕ್ಸ್ ಕಳಿಸ್ಕೊಡಿ ಅಂತ. ಅದು ನೀವು ಯಾವ ರೀತಿ ಹೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ನಾನು ಹೇಳಿದ್ದೀನಿ, ನಾನು ಯಾವುದೇ ಸ್ಟೋರ್ ಅಂಗಡಿ ಆಗಲಿ ಏನೇ ಆಗಲಿ ಇಕ್ಲಿಲ್ಲ, ಹಳೆಯ ಕಾಲದಂಥದ್ದನ್ನು ಒಂದು ಬಳಸ್ತಾ ಇರೋದು. ಯಾಕೆ ನಿಮಗೂ ಸಾಕಷ್ಟು ನೀವು ಹೇಳ್ತಿರ್ತೀರ, ಇದು ಈಗಿನದಲ್ಲ, ಇದು ಹಳೇ ಕಾಲದ್ದು ನೀವು ಮಾಡ್ತಿರೋದು ಅಂತ ನೀವು ಹೇಳ್ತಿರ್ತೀರ. ಆದರೂ ಮತ್ತೆ ಅದ್ರ ಬಗ್ಗೆನೇ ಕೇಳ್ತಾ ಇರ್ತೀರ. ಹಾಗಾಗಿ ನಾನು ಇವತ್ತು ನಿಮಗೆ, ಯಾಕೆ ನನಗೂ ಏನು ಹೇಳಬೇಕು ಅಂತ ಅರ್ಥ ಆಗಿಲ್ಲ, ಹಾಗಾಗಿ ಈ ಒಂದು ಮಾತನ್ನ ನಿಮಗೆ ಹೇಳೋ ಬಯಸ್ತೀನಿ. ನಾನು ಯಾವುದೇ ಒಂದು ಆ ರೀತಿಯಾಗಿ ನಾನು ವ್ಯವಹಾರ ಮಾಡೋಳಲ್ಲ ಅಂತ ಹೇಳ್ತಿದ್ದೀನಿ. ಮತ್ತು ಇನ್ನೂ ಸಾಕಷ್ಟು ನಮ್ಮ ವೀಕ್ಷಕರು ಸಾಕಷ್ಟು ಒಂದು ಪ್ರಶ್ನೆಗಳು ಕೇಳಿದ್ದೀರಾ, ಆದರೆ ಅದನ್ನು ಮುಂದಿನ ಭಾಗದಲ್ಲಿ ಏನು ಅಂತ ನಾನು ತಿಳಿಸ್ತೀನಿ. ಈಗ ಸದ್ಯಕ್ಕೆ ಇವತ್ತು ನಾವು ನಮ್ಮ ಶತ್ರುಗಳನ್ನ, ನಮ್ಮ ಒಂದು ತಂಟೆಗೆ ಬಂದಂಥ ಶತ್ರುಗಳನ್ನ ಅಥವಾ ನಮ್ಮ ಒಂದು ತೊಂದರೆಗೆ ಮಾಡೋಕ್ಕೆ ಬಂದಂಥ ಶತ್ರುಗಳನ್ನ ಹೇಗೆ ಅವ್ರನ್ನ ನಿವಾರಣೆ ಮಾಡ್ಕೋಬೇಕು ಅಥವಾ ಅವ್ರನ್ನ ವಿದ್ವೇಷಣೆ ಹೇಗೆ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳೋಣ. ಇದು ಎಲ್ಲ ಯಾಕೆ ಅಂತಂದರೆ ಸುಮ್ಮನೆ ಸುಮ್ಮನೆ ನಾವು ಏನೋ ಹೇಳೋದಲ್ಲ, ಅದು ಕೆಲವೊಂದು ವಸ್ತುಗಳು ಬೇಕಾಗುತ್ತೆ. ಆ ಕೆಲವೊಂದು ವಸ್ತುಗಳಲ್ಲೂ ಬೇರೆ ಬೇರೆ ಸಿಕ್ಕಲ್ಲ, ಅಲ್ಲಿ ಒಂದು ಜಾಗದಲ್ಲಿ ಸಿಕ್ಕುತ್ತೆ ಅಂತ ಹೋಗಿ ತರೋ ಅಂಥವ್ರು ಮಾತ್ರ ಇದನ್ನು ಮಾಡ್ಕೋಬೇಕಾಗುತ್ತೆ. ಎಲ್ಲರೂ ಮಾಡ್ತೀವಿ ಅಂದರೆ ಹಾಗಲ್ಲ. ಮತ್ತು ಇದಕ್ಕೆ ಸಿದ್ಧಿ ಇರಬೇಕಾಗುತ್ತೆ, ಆ ಧೈರ್ಯ ಇರಬೇಕಾಗುತ್ತೆ. ಯಾಕೆ ಅಂತಂದರೆ ಮುಂದೆ ಕೆಲವೊಂದು ವಸ್ತುಗಳು ಸಿಕ್ಕೋದಿಲ್ಲ, ಆ ಸ್ಥಳದಲ್ಲಿ ಮಾತ್ರ ಸಿಕ್ಕುತ್ತೆ, ಅಲ್ಲಿ ಹೋಗಿ ತರೋವಂಥದ್ದು ಬೇಕು. ಅದು ಯಾವುದು ಅಂತ ಹೀಗೆ ನೋಡೋಣ ಬನ್ನಿ. ಈಗ ಇದು ಒಂದು ಈ ಚಕ್ರನ ನಾವು ಮೊದಲು ರಚನೆ ಮಾಡ್ಕೋಬೇಕು. ಅದು ಹೆಂಗೆ ಯಾವ ಥರ ಅಂತ ನೋಡೋಣ. ಇದಕ್ಕೆ ಸ್ಮಶಾನ ಗೊತ್ತಲ್ವ, ಸ್ಮಶಾನದಿಂದ ತಂದಂಥ ಒಂದು ಕೆಲವೊಂದು ವಸ್ತುಗಳು, ಅಂದರೆ ಬಟ್ಟೆ ಬರ್ತಲ್ಲ, ಆ ಸುಟ್ಟಂಥದ್ದು ಯಾವುದೇ ಆಗಲಿ, ಹೆಣ್ಣಾಗಲಿ ಗಂಡಾಗಲಿ ಆ ಥರದ್ದು ಏನೇ ಇಲ್ಲ, ಅಲ್ಲಿ ತಂದಂಥ ವಸ್ತು ಆಗಿರಬೇಕು. ಮತ್ತು ಇದನ್ನು ಬರಿಬೇಕಾದವರು ಯಾರಿಗೆ ನಾವು ಮಾಡ್ತಾ ಇದ್ದೀವಲ್ವ, ಅವರು ಯಾರು ಸಾಧಕರು ಬರಿತಿದ್ದಾರಲ್ಲ ಅವರು ತಮ್ಮದೇ ಆದ ರಕ್ತದಿಂದ ಬರಿಬೇಕಿದನ್ನ. ತಮ್ಮದೇ ಆದ ಬೆರಳಿನ ಒಂದು ಚೂರು ರಕ್ತ ತಗೊಂಡು ಈ ಕಾಗೆದು ಗರಿ ಬರುತ್ತಲ್ವ, ಆ ಗರಿನ ಲೇಖನಿ ಥರ ಮಾಡಿಕೊಂಡು ಒಂದು ಗೋಲಾಕಾರನ ಇಲ್ಲಿ ಏನು ಕೊಟ್ಟಿದೆ ನೋಡಿ ನಿಮಗೆ, ಆ ರೀತಿಯಾಗಿ ನೀವು ಮಾಡ್ಕೋಬೇಕು. ಗೋಲಾಕಾರ ಮಾಡಿಕೊಂಡು ಅದ್ರ ಒಳಗಡೆ ನೀವು ಈ ರೀತಿ ಅಕ್ಷರಗಳನ್ನ ನೀವು ಬರಿಬೇಕಾಗುತ್ತೆ. ಸಾಮಾನ್ಯ ನೋಡಿದ್ದೀರಾ, ಅದಕ್ಕೆಲ್ಲರಿಗೂ ಗೊತ್ತೇ ಇದೆ, ಅದು ನಾನು ಮತ್ತೆ ಮತ್ತೆ ಹೇಳಬೇಕಾಗಿಲ್ಲ. ಆದರೂ ನಾನು ಹೇಳೋ ಅಂಥ ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಏನಿದೆ ನೋಡಿ, ಈ ರೀತಿ ಗೋಲಾಕಾರ ಬರ್ಕೋಬೇಕು. ತದನಂತರ ಇದಕ್ಕೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ದಿಕ್ಕುಗಳನ್ನ ನೀವು ಹಿಂಗಿಡಿಸ್ಕೋಬೇಕು. ಯಾವ್ಯಾವ ರೀತಿ ಬಂದಿದೆ ಯಾವ್ಯಾವ ಕಡೆ ಅಂತ ಅಂದ್ಬಿಟ್ಟು ಆ ಕಡೆಗೆ ಒಂದು ಈ ಸುತ್ತು ಏನಿದೆಯಲ್ಲ ಈ ಒಂದು ದಳಗಳ ಥರ, ಕಮಲದ ದಳಗಳ ಥರ ಏನಿದೆ ಈ ರೀತಿ ಇದನ್ನು 4 ದಳಗಳನ್ನ ನೀವು ಹಾಕ್ಕೋಬೇಕು. ಅಲ್ಲೇನು ಹಾಕಿದ್ರಲ್ಲ ಅದು 4 ಮೂಲೆಯಲ್ಲೂ ಹಾಕ್ಕೋಬೇಕಾಗತ್ತೆ. ನಂತರ ಆ ಒಂದು ಎಲೆ ಏನು ಅಂದರೆ ಕಮಲದ ಒಂದು ರೀತಿಲಿ ಬರ್ದಿದ್ದೀರಲ್ವ, ಆ ದಳದ ಮೇಲೆ ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ ದಿಕ್ಕು ಅಂತ ಕೂಡ ಅದರಲ್ಲಿ ನೋಡ್ಕೋಬೇಕು. ಆ ವೃತ್ತದ ನಡುವೆ ಒಂದು ಆ ಮಧ್ಯದಲ್ಲಿ ಏನು ಹಾಕಿದ್ದೀರಾ ಅಲ್ಲಿ ಬಂದು ನಿಮಗೆ ಓಂ ಹ್ರೀಂ ಹ್ರೀಂ ಓಂ ಹ್ರೀಂ ಅಂತ ಒಂದು ಸಾಲಿನಲ್ಲಿ ಬರಿಬೇಕು. ಅದ್ರ ಕೆಳಗಡೆ ಯಾವ ಒಂದು ವ್ಯಕ್ತಿ ನೀವೇನು ಮಾಡಬೇಕು ಆ ವ್ಯಕ್ತಿಯ ಹೆಸರು ಬರಿಬೇಕು. ಒಟ್ಟು ಇದು ಸುತ್ತು ಬಂದು ನಿಮಗೆ 9 ಬಾರಿ ಬರಬೇಕು. ನೋಡಿ, ಸುತ್ತು ಬಂದಿದೆ 4 ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯ, ಆಗ್ನೇಯ, ನೈಋತ್ಯ ಈ ರೀತಿ 4 ಮೂಲೆ, ಅದು 4 ಮೂಲೆ ಕೂಡ ಬಂದಿದೆ, 8 ಮೂಲೆಗಳು ಕೂಡ ಬಂದಿದೆ. ಆಮೇಲೆ ಮಧ್ಯದಲ್ಲಿ ಬರುವಂಥದ್ದು 9 ಮೂಲೆಗಳಾಯಿತು. ಈ 9 ಮೂಲೆಗಳು ಕೂಡ ಆ ವ್ಯಕ್ತಿ ಯಾರು ನಿಮಗೆ ತೊಂದರೆ ಕೊಡ್ತಿದ್ದೀರಲ್ವ, ಕೊಡ್ತಾ ಇದ್ದಾನಲ್ವ, ಅವನ ಹೆಸರು, ಅವರ ಹೆಸರು ನೀವು ಬರಿಬೇಕಿಲ್ಲಿ. ಬರೆದ ಆದ ನಂತರ ಈ ಯಂತ್ರವನ್ನು ಒಂದು ಒಂದು ಅನ್ನ ಮಾಡಬೇಕು. ಸ್ವಲ್ಪ ಅನ್ನ ಮಾಡಿ ಅದಕ್ಕೆ ಒಂದು ಈ ಮೇಕೆಯ ರಕ್ತನ ಆ ಅನ್ನಕ್ಕೆ ಮಿಕ್ಸ್ ಮಾಡಬೇಕು. ಯಾಕೆ ಅಂತಂದರೆ ಇದೆಲ್ಲ ಆಗಲಿಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ. ಸುಲಭವಾಗಿ ಊದುಬತ್ತಿ ಹಚ್ಚಿ ಸಾಂಬ್ರಾಣಿ ತೋರಿಸ್ಬಿಟ್ಟು ಇದೆಲ್ಲ ಏನೋ ಮಾಡ್ತೀನಿ ಅಂದರೆ ಆಗಲ್ಲ. ಅದಕ್ಕೆ ಕೆಲವೊಂದು ವಸ್ತುಗಳು ಕೊಟ್ಟಾಗನೇ ಆ ಕೆಲಸಗಳು ಆಗೋದು. ಇದನ್ನು ಹೂವು, ಗಂಧ, ಪುಷ್ಪಾದಿಗಳೆಲ್ಲ ಹಾಕಬೇಕು. ಪೂಜೆ ಮಾಡಿ ಒಂದು ಗುರು ಪೂಜೆ ಕೂಡ ಮಾಡಿ, ಅಂದರೆ ನಿಮಗೆ ಯಾರು ಒಂದು ಗುರು ಅಂತ ಅಂದ್ಕೊಂಡು ಅವರ ಒಂದು ಗುರುಪೂಜೆ ಮಾಡಿ ನೆರವೇರಿಸಿ. ಯಾರಾದರೂ ಒಬ್ಬರು ಈ ಸನ್ಯಾಸಿ ಥರ ಇರೋವ್ರಿಗೋ ಅಥವಾ ಯಾವುದೋ ಒಂದು ಸನ್ಯಾಸಿ ಥರ ಇರೋರಿಗೆ ಒಂದು ಒಂದು ಊಟ ಅವ್ರಿಗೆ ಕೊಡಬೇಕಾಗುತ್ತೆ. ನಂತರ ಈ ಒಂದು ಯಂತ್ರನ ನೀವು ಇದನ್ನು ಯಾವುದೇ ಕಾರಣಕ್ಕೂ ಮನೇಲಿ ಇಡಬಾರ್ದು. ಇದನ್ನು ಯಾವುದೇ ಕಾರಣಕ್ಕೆ ಇದೊಂದು ಎಚ್ಚೆತ್ಕೊಳ್ಳಿ. ಇದೊಂದು ಇದನ್ನು ಬರೆದ ನಂತರ ಮನೇಲಿ ಇಡಬಾರ್ದು. ಇದನ್ನು ಸ್ಮಶಾನ ಅಥವಾ ಒಂದು ಶಿವನ ದೇವಸ್ಥಾನ, ಅಂದರೆ ಶಿವನ ಮಂದಿರ ಅಂತ ಏನು ಹೇಳ್ತೀವಿ, ಶಿವನ ದೇವಸ್ಥಾನ ಅಂತೇಳಿ ಅಲ್ಲಿ ಇಡಬೇಕು ಇದನ್ನು. ಮನೇಲಿ ಏನಾದರೂ ಮತ್ತೆ ಇದನ್ನು ಅಲ್ಲಿಟ್ಬಿಟ್ಟು ನೀವು ಅಲ್ಲಿಟ್ಟು ಬಂದಾದಮೇಲೆ ಮತ್ತೆ ಬಂದು ಮನೆಯಲ್ಲಿ ಪೂಜೆನ ಮಾಡಬಾರ್ದು. ಅದನ್ನು ಅಲ್ಲಿ ಮಾಡಿ ಬಂದಿರ್ತೀರಲ್ವ, ಮತ್ತೆ ಬಂದು ನೀವು ಕೆಲವ್ರು ಮಾಡ್ತಾರಲ್ಲ, ಅಲ್ಲಿ ಹೋಗ್ಬಿಟ್ಟು ಬಂದು ಕೈಕಾಲು ಮುಖ ತೊಗೊಂಡು ಮನೆಯಲ್ಲಿ ಪೂಜೆ, ಅದು ಕೆಲವೊಂದಿರುತ್ತೆ, ಎಲ್ಲದಕ್ಕೂ ಅದು ಬರೋಲ್ಲ, ಕೆಲವೊಂದಕ್ಕೆ ಅದಿರುತ್ತೆ, ಕೆಲವೊಂದಕ್ಕೆ ಇರಲ್ಲ. ಬಂದು ಮನೇಲಿ ಬಂದು ಪೂಜೆ ಎಲ್ಲ ಮಾಡದೆ ಇದನ್ನು ಆ ಯಂತ್ರನ ಏನು ಬರೆದಿರ್ತೀರ ಅಥವಾ ಆ ಬರ್ದಿರೋದು ಏನು ಒಂದು ಆ ಕಾಗೆದು ಗರಿ ಅಂತ ಹೇಳಿದ್ನಲ್ವ, ಅದನ್ನು ಕೂಡ ಯಾವುದೇ ರೀತಿ ಮನೇಲಿ ಇಡಬಾರ್ದು. ಇಡದಂಗೆ ಇದನ್ನು ಶತ್ರು ವಿದ್ವೇಷಣ ಈ ಒಂದು ಯಂತ್ರದ ಪ್ರಭಾವದಿಂದ ಶತ್ರು ನಿಮಗೆ ವಿದ್ವೇಷಣೆ ಆಗುತ್ತಾನೆ. ಅಥವಾ ಇದನ್ನು ಮಾಡಬೇಕಾದ್ರೂ ಕೂಡ ನೀವು ಏಕಾಂತ ಸ್ಥಳದಲ್ಲಿ ಕೂಡ ಮಾಡಬೇಕಾದ ಸಾಧನೆ ಕೂಡ ಮಾಡ್ಕೋಬೇಕಾಗುತ್ತೆ. ಇದನ್ನು ಮಾಡಬೇಕಾದ್ರೆ ಇದನ್ನು ನೀವು ಅಂದರೆ ತಯಾರು ಮಾಡಬೇಕಾದ್ರೆ ಬೇರೆ ಯಾರು ಕೂಡ ಸಂಬಂಧಪಟ್ಟ ವ್ಯಕ್ತಿಗಳು ಅಲ್ಲಿರಬಾರ್ದು. ಇದನ್ನು ಸರಿಯಾದ ಎಚ್ಚರಿಕೆಯಲ್ಲಿ ಇಟ್ಕೋಬೇಕು. ಯಾರು ಮಾಡ್ತೀರೋ ಅವರು ಒಬ್ಬರೇ ಮಾತ್ರ ಏಕಾಂತದಲ್ಲಿ ಮಾಡಬೇಕು ಅನ್ನೋದು ಇದಕ್ಕೆ ಏಕಾಂತ ಸ್ಥಾನದಲ್ಲಿ ಮಾಡಬೇಕಾಗುತ್ತೆ. ಇವು ಯಾವುದೇ ವ್ಯಕ್ತಿಗಳು ಅಲ್ಲಿ ಇರಬಾರ್ದು. ಈ ಯಂತ್ರ ಭಾಳ ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ ಇದು. ಯಾಕೆ ಅಂತಂದರೆ ಮಾಡಬೇಕಾದ್ರೆ ಸರಿಯಾದ ರೀತಿಲಿ ಮಾಡಿದಾಗ ವ್ಯವಸ್ಥೆ ಆಗುತ್ತೆ. ಮಾಡೋಕ್ಕಾಗದಿದ್ದರೆ ಸುಮ್ಮನೆ ಆಗಿಬಿಡಿ ಅಷ್ಟೇ. ಅದು ನೋಡಿ, ಓ ಈ ರೀತಿ ಇದೆಯಾ, ನಮ್ಮ ಕೈಲಿ ಸಾಧ್ಯ ಆಗುತ್ತೆ, ಸುಮ್ಮನಾಗಿ ತಿಳ್ಕೊಳ್ಳಿ ಅಷ್ಟೇ. ವಿದ್ಯೆ ಇರುತ್ತೆ ಅಂತ ತಿಳ್ಕೊಳ್ಳಿ ಅಷ್ಟೇ. ಎಲ್ಲನೂ ಮಾಡಿ ಪ್ರಯೋಗ ಮಾಡೇ ನೋಡಬೇಕು ಅಂತಲ್ಲ. ಕೆಲವ್ರು ಗೊತ್ತಿರೋವಂಥವ್ರು ಮಾಡ್ಕೊಳ್ಳಿ, ಗೊತ್ತಿಲ್ದಿರೋವಂಥವ್ರು ಇಂಥ ಒಂದು ವಿದ್ಯೆ ಇದೆ, ಇದು ನೀವು ಮುಂದಕ್ಕೆ ನಿಮಗೆ ಬೇಕಾಗುತ್ತೆ ಅಂತ ಒಂದು ಡೈರಿಲೋ ಎಲ್ಲೋ ಒಂದು ಬರೆದಿಟ್ಕೊಳ್ಳಿ. ಇಷ್ಟು ಒಂದು ಹೇಳ್ತೀವಿ. ಯಾಕೆ ಅಂತಂದರೆ ಎಲ್ಲನೂ ನಾವು ಮಾಡಲಿಕ್ಕೆ ಕಷ್ಟ. ಕೆಲವೊಂದು ನೋಡಿ, ಇದನ್ನು ನಿಮ್ಮ ರಕ್ತ ತೊಗೋಬೇಕು, ಮೇಕೆ ರಕ್ತ ತೊಗೊಂಡು ಅನ್ನ ಮಾಡಿ ಕಲಸಿ ಅದಕ್ಕೆ ಅಲ್ಲಿ ಒಂದು ಬಲಿ ರೀತಿಯಲ್ಲಿ ಕೊಟ್ಟು, ತದನಂತರ ಒಂದು ಯಾರು ಒಬ್ಬರು ಯೋಗಿನಿಗಳಿಗೆ ಅವ್ರಿಗೊಂದು ಊಟವನ್ನು ಕೊಟ್ಟು ಇದೆಲ್ಲ ಮಾಡಬೇಕಾಗುತ್ತೆ. ನಂತರ ಇದನ್ನು ಸ್ಮಶಾನ ಅಥವಾ ಶಿವ ಮಂದಿರದಲ್ಲಿ ಇಡಬೇಕಾಗುತ್ತೆ. ಮನೇಲಿ ತಂದು ಇಡೋಂಗಿಲ್ಲ. ಆ ವಸ್ತುಗಳು ಯಾವುದೇ ರೀತಿ ಏನಾದ್ರು ಪ್ರಯೋಗ ಮಾಡೋಕ್ಕೆ ನೀವು ಪ್ರಯೋಗ ಮಾಡಿಟ್ಕೊಂಡಿರ್ತೀರ ಅಥವಾ ಕಡ್ಡಿ ಇರ್ಬೋದು, ಅದು ಬೇರೆ ಬೇರೆದಿರ್ಬೋದು, ಅಲ್ಲಿ ಬಳಸ್ದಂಥ ಯಾವುದೇ ಒಂದು ವಸ್ತು ಮನೇಲಿ ಇಡೋಂಗಿಲ್ಲ. ಇದೆಲ್ಲ ಸರಿಯಾದ ರೀತಿಯಲ್ಲಿ ತಿಳ್ಕೊಳ್ಳಿ. ಏಕೆ ಅಂತಂದರೆ ಕೆಲವ್ರಿಗೆ ಗೊತ್ತಾಗೋದಿಲ್ಲ, ಮನೇಲೇ ದೇವ್ರ ಮುಂದೆ ಕುತ್ಕೊಂಡು ಮಾಡ್ತೀರಾ, ಮಾಡಿಬಿಡ್ತೀರ, ಅದನ್ನ ಇಟ್ಕೊಂಡು ನಾಳೆಗೆ ಹೋಗೋಣ ಅಂತ ಇಡ್ತೀರಾ, ಅದೆಲ್ಲ ಏನೂ ಮಾಡೋಂಗಿಲ್ಲ. ಇದು ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಎತ್ಕೊಂಡೋಗಿ ಈ ರೀತಿ ಸ್ಥಳದಲ್ಲಿ ಇಡಬೇಕಾಗುತ್ತೆ. ಅದನ್ನು ಸರಿಯಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ, ಗೊತ್ತಾಗಿಲ್ಲ ಅಂದರೆ ಮತ್ತೊಮ್ಮೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ಅಂದರೆ ಇದನ್ನು ಸುಮ್ಮನೆ ಸುಮ್ಮನೆ ಮಾಡೋಕ್ಕೋದ್ರೆ ಎಫೆಕ್ಟ್ ಆಗೋದು ನಿಮಗೇನೆ. ಕೆಲವು ಯಾಕೆ ಅಂದರೆ ಸುಮ್ಮನೆ ಇರೋರಿಗೆ ಅನ್ಯಾಯವಾಗಿ ಮಾಡೋಕ್ಕೋದಾಗ ಹುಚ್ಚರು ಹಾಕ್ಬಿಡ್ತಾರೆ ಜನ. ಯಾಕೆಂದರೆ ನಿಮಗೆ ಅದು ಗೊತ್ತಿಲ್ಲ. ಸಾಕಷ್ಟು ಜನ, ಎಷ್ಟೋ ಜನ ಈ ರೀತಿ ಕೋಪಕ್ಕೆ ಅಥವಾ ಒಂದು ದ್ವೇಷಕ್ಕೆ ಏನೋ ಮಾಡೋಕ್ಕೋಗಿ ಇವತ್ತು ಹುಚ್ಚರ ರೀತೀಲಿ ಅಲಿತಾ ಇದ್ದಾರೆ. ಅದೆಲ್ಲ ತೊಂದರೆ ತೊಗೊಳಕ್ಕೆ ಹೋಗ್ಬಿಡಿ. ನಿಮಗೆ ಅನ್ಯಾಯ ಆದಾಗ ಅವರಿಂದ ನಿಮಗೆ ತೊಂದರೆ ಆಗ್ತಾಯಿದೆ, ಅವರಿಂದ ನನಗೆ ಭಾಳ ಅನ್ಯಾಯ ಆಗಿದೆ, ಸಾಕಷ್ಟು ಕಳ್ಕೊಂಡಿದ್ದೀನಿ ಅನ್ನೋ ರೀತಿಲಿದ್ದಾಗ ಮಾತ್ರ ಇದನ್ನು ಪ್ರಯೋಗ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವೀಕ್ಷಕ ಧನ್ಯವಾದಗಳು.